ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕಲಬುರಗಿ ಕೃಷಿ ಮಾರ್ಕೆಟಿನ ಬೆಲೆಗಳನ್ನು ದಿನಾಂಕ 20 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಕಲಬುರಗಿ ಕೃಷಿ ಮಾರ್ಕೆಟಿನ ಬೆಲೆಗಳನ್ನು ದಿನಾಂಕ 20 ಜನವರಿ 2024. ಸಜ್ಜೆ ಮೊದಲಾಗಿ ನೋಡಿದರೆ ಸ್ಥಳೀಯ ಸಜ್ಜೆ ಕನಿಷ್ಠ ಬೆಲೆ 2200, ಮ್ಯಾಕ್ಸಿಮಮ್ ಬೆಲೆ 2800, ಮಧ್ಯಸ್ಥ ಬೆಲೆ 2450. ಇನ್ನು ಕಡಲೆಕಾಳು ಆ್ಯಾವ್ರೇಜ್ ವೆರೈಟಿ ಕನಿಷ್ಠ ಬೆಲೆ 5511, ಮ್ಯಾಕ್ಸಿಮಮ್ ಬೆಲೆ 5539, ಮಧ್ಯಸ್ಥ ಬೆಲೆ 5525. ಉದ್ದಿನಕಾಳು ಕನಿಷ್ಠ ಬೆಲೆಯನ್ನು ನೋಡಿದರೆ ಕನಿಷ್ಠ 6850, ಮ್ಯಾಕ್ಸಿಮಮ್ ಬೆಲೆ 8500, ಮಧ್ಯಸ್ಥ ಬೆಲೆ 7800. ಹೆಸರು ಕಾಳು ಕನಿಷ್ಠ ಬೆಲೆ 7100, ಮ್ಯಾಕ್ಸಿಮಮ್ ಬೆಲೆ 8200, ಮಧ್ಯಸ್ಥ ಬೆಲೆ 7675. ಸ್ನೇಹಿತರೆ, ಬೆಲ್ಲ ನೋಡಿದರೆ ಇತರೆ ವೆರೈಟಿ ಕನಿಷ್ಠ ಬೆಲೆ 2200, ಮ್ಯಾಕ್ಸಿಮಮ್ ಬೆಲೆ 3600, ಮಧ್ಯಸ್ಥ ಬೆಲೆ 2800. ಇನ್ನು ಜೋಳ, ಬಿಳಿ ಜೋಳ ವೆರೈಟಿ ಕನಿಷ್ಠ ಬೆಲೆ 4550, ಮ್ಯಾಕ್ಸಿಮಮ್ ಬೆಲೆ 5500, ಮಧ್ಯಸ್ಥ ಬೆಲೆ 4970. ಇನ್ನು ನಾವು ಕುಸುಬೆಯನ್ನು ನೋಡಿದರೆ ಇಲ್ಲಿ ಕನಿಷ್ಠ ಬೆಲೆ 4000 ರೂಪಾಯಿ ಹೋಗಿದೆ, ಮ್ಯಾಕ್ಸಿಮಮ್ ಬೆಲೆ 4475 ರೇಟ್ ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ 4250. ಎಳ್ಳು ಬಿಳಿ ವೆರೈಟಿ ಕನಿಷ್ಠ ಬೆಲೆ 10,500, ಮ್ಯಾಕ್ಸಿಮಮ್ ಬೆಲೆ 15,000, ಮಧ್ಯಸ್ಥ ಬೆಲೆ 13,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಸೋಯಾಬೀನ್ ಕನಿಷ್ಠ ಬೆಲೆ 4200, ಗರಿಷ್ಠ ಬೆಲೆ 4600, ಮಧ್ಯಸ್ಥ ಬೆಲೆ 4400. ಸೂರ್ಯಕಾಂತಿ ಬಂದು 4050 ಕನಿಷ್ಠ ಬೆಲೆ, 4575 ಗರಿಷ್ಠ ಬೆಲೆ, 4275 ಮಧ್ಯಸ್ಥ ಬೆಲೆ. ತೊಗರಿ ಕನಿಷ್ಠ ಬೆಲೆ 8716, ಗರಿಷ್ಠ ಬೆಲೆ 10,250, ಮಧ್ಯಸ್ಥ ಬೆಲೆ 9850. ಗೋಧಿ ಬಂದು ಶರಬತಿ ವೆರೈಟಿ ಕನಿಷ್ಠ ಬೆಲೆ 2200, ಮ್ಯಾಕ್ಸಿಮಮ್ ಬೆಲೆ 3350, ಮಧ್ಯಸ್ಥ ಬೆಲೆ 2800. ಸ್ನೇಹಿತರೆ, ಇದಿಷ್ಟು ಕಲಬುರಗಿ ಕೃಷಿ ಮಾರ್ಕೆಟಿನ ಬೆಲೆಗಳು ದಿನಾಂಕ 20 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.